ಯಾವತ್ತು ನಮ್ಮ ಮನೆಯಲ್ಲಿ ನಗು ನಗುತ್ತಾ ಇರ್ಲಿ ಅಂತ ಆಶೀರ್ವಾದಪ್ಪ. ಇನ್ನು ನನ್ನ ಮಗಳು ಭಾರತಿ ಮದುವೆ ವಯಸ್ಸಿಗೆ ಬಂದಿದ್ದಾಳೆ. ಅವಳಿಗೊಂದು ವರ ನೋಡಿ ಮದುವೆ ಮಾಡುವ ಭಾರ ನನ್ನದು, ಅದನ್ನು ಪಾಲಿಗೊಳಿಸುವ ಭಾರ ನಿನ್ನನ್ನೇ ಕುಡಿದ ತಂದೆ, ನಿನ್ನನ್ನೇ ಕುಡಿದೆ.
ಪಾರ್ವತಿ, ದೇವರ ಪೂಜೆ ಮುಗೀತೆ, ಎಷ್ಟೊತ್ತು ಮಾಡುತ್ತೀಯ? ಆ ಬೇಗನೆ ಗುಡಿಗೆ ಹೋಗಿ ಕಾಯಿ ಕರ್ಪೂರ ಒಪ್ಪಿಸಿ ಬರೋಣ.
ಅಲ್ಲ ರೀ, ಯಾಕೆ ಇಷ್ಟೊಂದು ಅವಸರ ಮಾಡ್ತಾ ಇದ್ದೀರಾ? ನೋಡಿ, ಆ ದೇವರಿಗೆ ನೈವೇದ್ಯ ಮಾಡಿ ಇಟ್ಟಿದ್ದೇನೆ, ಬನ್ನಿ ಎಲ್ಲರೂ ಸರಿ ದೇವರಿಗೆ ಹೋಗಿ ಬರೋಣ.
ಅಲ್ಲ ಪಾರ್ವತಿ, ಈ ವರ್ಷ ಮಳೆ ಇಲ್ಲ, ಬೆಳೆದ ಬೆಳೆ ಇಲ್ಲ. ಹೊಲದಲ್ಲಿ ಬರಬೇಕಾದ್ರೆ ಬೆಳೆ ಸರಿಯಾಗಿ ಬಂದಿಲ್ಲ. ಆ ಶರಣ ಬಸವೇಶ್ವರ ಯಾವಾಗ ನಮ್ಮ ಈ ಚಿಂತೆಯಿಂದ ದೂರ ಮಾಡುತ್ತನೋ ಅಂತೀನಿ.
ರೀ, ಕೊಡುವವನು ಅವನೇ, ಕಸಿದುಕೊಳ್ಳುವವನು ಅವನೇ. ನೋಡಿ, ಬಂದದು ಪಾಲಿಗೆ ಬಂದದು ಪಂಚರ್ಮತ ತಿಳಿದು ನಡಿಬೇಕು. ಅಲ್ಲ ರೀ, ಇಷ್ಟು ಬೇಗ ಬಂದಿದ್ರಲ್ಲ, ಮಕ್ಕಳಿಗೆ ಬಟ್ಟೆ ತರಲು ಹಣ ಎಲ್ಲಿಂದ ಬಂತು?
ಅಲ್ಲ ಪಾರ್ವತಿ, ಎಷ್ಟು ವರ್ಷ ಸಾಲ ಸೂಲ ಮಾಡಿ ಮಕ್ಕಳ ವಿದ್ಯಾಭ್ಯಾಸಕ್ಕಂತ ಖರ್ಚು ಮಾಡಿದೆವು. ಈ ವರ್ಷವಾದರೂ ಒಳ್ಳೆಯ ಬೆಳೆ ಬರುತ್ತಂತ ತಿಳಿದು ಹೊಲದಲ್ಲಿ ಕೂಡ ಬೀಜ ಗೊಬ್ಬರ ಅಂತ ಖರ್ಚು ಮಾಡಿದೆ, ಅದು ಕೂಡ ಬರಲಿಲ್ಲ. ಈ ಎಲ್ಲ ಚಿಂತೆ ಒಳಗಾಗಿ ನಿನಗೊಂದು ಒಳ್ಳೆ ಸೀರೆ ತಂದು ಕೊಡಕ್ಕಾಗಲಿಲ್ಲ ನನ್ನ ಕೈಯಿಂದ.
ಹೋಗ್ಲಿ ಬಿಡ್ರಿ, ನಿಮ್ಮ ಮನಸ್ಸಿಗೆ ಅಷ್ಟಕ್ಕೆ ಬೇಜಾರು ಮಾಡಿಕೊಳ್ತೀರಾ? ನೋಡಿ, ಮಕ್ಕಳು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೋಗಿದ್ದಾರೆ, ಇಷ್ಟೊತ್ತಾದ್ರೂ ಇನ್ನೂ ಬರ್ಲೇ ಇಲ್ಲವಲ್ಲ.
ಪಾರ್ವತಿ, ಮೊನ್ನೆ ಬೆಳೆ ಪರಿಹಾರ ಅಂತ ಸ್ವಲ್ಪ ದುಡ್ಡು ಬಂದಿತ್ತು. ಅದೇ ಹಣದಿಂದ ಎಲ್ಲರಿಗೂ ಹೊಸ ಬಟ್ಟೆ ತಂದುಬಿಟ್ಟೆ. ಯಾಕಂದರೆ ಇಡೀ ಊರು ಜನರು ಹೊಸ ಬಟ್ಟೆ ಹಾಕಿಕೊಂಡು ಜಾತ್ರೆ ಮಾಡುತ್ತಿರುವಾಗ ನನ್ನ ಬಟ್ಟೆ, ನನ್ನ ಮಕ್ಕಳು ಅದೇ ಹಳೆ ಬಟ್ಟೆ ಹಾಕಿಕೊಂಡು ಜಾತ್ರೆ ಮಾಡುವುದು ನಮಗಾದರೆ ಹೇಗೂ ಕಾಣುತ್ತದೆ. ಅದಕ್ಕೆ ಎಲ್ಲರಿಗೂ ಹೊಸ ಬಟ್ಟೆ ತಂದುಬಿಟ್ಟೆ.
ನೋಡಿ, ನಮ್ಮ ಮಕ್ಕಳು ವಿದ್ಯಾವಂತರು, ಬುದ್ಧಿವಂತರು, ಶಾಲೆಯಲ್ಲಿ ಫಸ್ಟ್ ಕ್ಲಾಸ್ ಪಾಸ್ ಆಗಿ ಬರುತ್ತಾರೆ ರೀ. ಇನ್ನು ಇಷ್ಟೊತ್ತಾದ್ರೂ ಆರತಿ ಬರ್ಲೇ ಇಲ್ಲಲ್ಲ.
ಅಲ್ಲಿವರೆಗಾದರೂ ನಾನು ಬಡವ, ನೀನು ಬಡವಿ. ಈ ಮನೆಯಲ್ಲಿ ಪ್ರೀತಿಗೇನೋ ಬಡತನವಿಲ್ಲ, ಹೌದಲ್ಲ?
ಹೌದು ರೀ, ಹೋಗ್ಲಿ ಬಿಡಿ. ನೋಡಿ, ತುಂಬಿದ ಈ ನಮ್ಮ ಸಂಸಾರದಲ್ಲಿ ಎಷ್ಟು ದಿವಸ ಆಯ್ತು ನಿಮ್ಮೊಂದಿಗೆ ನಾನು ಹಾಡಿ ಕುಣಿದು. ಇವತ್ತು ನಿಮ್ಮೊಂದಿಗೆ ಹಾಡಬೇಕಂತ ಆಸೆ ಆಗ್ತಾ ಇದೆ. ಅದಕ್ಕೆ ನೀವೇನಂತ್ರ ಯಾಕ್ರಿ ಯಾವತ್ತು ಬರೇ ಮುಖ ಉಬ್ಬಿಸ್ಕೊಂಡ್ರೆ ನಿಂತಿರ್ತೀರಲ್ಲ?